ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy 7. ಇವತ್ತೊಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳ್ತೀನಿ ನಿಮಗೆ. ನಿನ್ನೆ ಒಬ್ಬರನ್ನು ಭೇಟಿಯಾದೆ. ಅವ್ರು ಹೇಳಿದ್ರು, ನಾನು ಯಾವಾಗಲೂ ಅವ್ರಿಗೆ ಹೇಳಿದ್ನಂತೆ ಇದ್ರ ಬಗ್ಗೆ, ಮ್ಯಾನಿಫೆಸ್ಟೇಷನ್ಸ್ ಬಗ್ಗೆ. ಒಂದು ಝೂಮ್ ಮೀಟಿಂಗ್ ಮಾಡಿದಾಗ ಅವರು ಅಟೆಂಡ್ ಮಾಡಿದ್ರಂತೆ. ಸೊ ಅವರು ಇದನ್ನು ಫಾಲೋ ಮಾಡಿದ್ರಂತೆ, ಆದರೆ ನನಗೆ ಆಗಲಿಲ್ಲ ಅಂದರು. ನಾನು ಇದನ್ನು ನಂಬಬೇಕಾ? ನೀವು ಎಷ್ಟೊಂದು ಜನಕ್ಕೆ ಹೇಳಿದ್ದೀರ, ಅವರೆಲ್ಲ ಆಗಿದೆ ಅಂತಿದ್ದಾರೆ, ಮತ್ತು ನನಗೆ ಯಾಕೆ ಆಗಲಿಲ್ಲ ಅಂತ ಕೇಳಿದ್ರು. ನಾನು ಕೇಳಿದೆ, ನೀವೇನಂತ ಅಂದ್ಕೊಂಡ್ರಿ ಅಂತ. ಅವರು ಒಬ್ಬರು ಹೂ ಕಟ್ತಾರೆ, ಹೂ ಕಟ್ಟಿ ಮಾರ್ತಾರೆ ಲೇಡಿ. ಅವ್ರು ಹೇಳಿದ್ರು, ಒಂದು ಮನೆ ತೋರಿಸ್ಬಿಟ್ಟು ಈ ಥರ ಮನೆ ನನಗೆ ಬೇಕು ಅಂತ ಕೇಳಿಕೊಂಡೆ ಅಂತ ಅಂದರು. ಅಲ್ಲೇ ತಾನೇ ಮತ್ತೆ ಮಿಸ್ಟೇಕ್ ಇರೋದು. ಅಂದರೆ ಅವ್ರ ಮೈಂಡಲ್ಲಿ ಏನಿದೆ, ನಾನು ಹೂವು ಕಟ್ತಾಯಿದ್ದೀನಿ, ಈ ಮನೆಗೆ ಹಾಕ್ತೀನಿ, ಆ ಮನೆಗೆ ಹಾಕ್ತೀನಿ, ವರ್ತನೆ ಹಾಕ್ತಾಯಿದ್ದೀನಿ, ಸೊ ನನಗೆ ಈ ಥರ ಮನೆ ಬೇಕು, ಆ ಥರ ಮನೆ ಬೇಕು ಅನ್ನೋದೇ ತಲೆಯಲ್ಲಿ ಯಾವಾಗಲೂ ಇರುತ್ತೆ. ವೈಬ್ರೇಷನ್, ಆ ವೈಬ್ರೇಷನ್ನೇ ಇಲ್ಲಿ ಕ್ಯಾರಿ ಮಾಡ್ತಾ ಇರ್ತಾರಲ್ವ. ಹೂವು ಕಟ್ಟಿ ಕಳಿಸ್ಬೇಕು, ಈ ಮನೆಗೆ ಕಳಿಸ್ಬೇಕು, ಆ ದೊಡ್ಡ ಮನೆಗೆ ಕಳಿಸ್ಬೇಕು, ಆ ಒಂದು ಡ್ಯೂಪ್ಲೆಕ್ಸ್ ಮನೆಗೆ ಕಳಿಸ್ಬೇಕು, ಆ ಅಪಾರ್ಟ್ಮೆಂಟಲ್ಲಿ ಈ ಥರ ಇಷ್ಟನೇ ನಂಬರ್ ಮನೆಗೆ ಕಳಿಸ್ಬೇಕು, ಇದೇ ಕ್ಯಾರಿ ಮಾಡ್ತಿರುವಾಗ ತಲೆಯಲ್ಲಿ ಅವರು ನನಗೆ ಈ ಥರ ಮನೆ ಬೇಕು ಅಂತ ಅಂದ್ಕೊಂಡಾಗ ಯಾವ ವೈಬ್ರೇಷನ್ ಕ್ಯಾರಿ ಮಾಡ್ತಿದೆ ಇಲ್ಲಿ? ಹೂವು ಈ ಥರ ಮನೆಗೆ ಹಾಕಬೇಕು ಅನ್ನೋದೇ ತಾನೇ ಇಲ್ಲಿ ಕ್ಯಾರಿ ಮಾಡ್ತಿದೆ. ಅಂಥ ಟೈಮಲ್ಲಿ ಅವರು ನನಗೆ ಈ ಥರ ಮನೆ ಬೇಕು ಅಂತ ಕೇಳಿದಾಗ ನೀವು ಹೂವು ಹಾಕಕ್ಕೆ ಆ ಥರ ಮನೆ ಬೇಕು ಅಂತ ಯೂನಿವರ್ಸ್ಗೆ ಅರ್ಥ ಆಗತ್ತೆ. ಅರ್ಥ ಆಯ್ತಾ ಅವ್ರು ಮಾಡಿದ ಮಿಸ್ಟೇಕ್ ಏನು ಅಂತ? ಅದೇ ಅವರೇನಾದರೂ ನಾನು ಈ ಥರ ಒಂದು ಮನೇನ ಕಟ್ಕೊಳ್ತೀನಿ, ಯೂನಿವರ್ಸ್ ನನಗೆ ಸಹಾಯ ಮಾಡುತ್ತೆ, ಈ ಥರ ಮನೆಯಲ್ಲಿ ನಾನು ನನ್ನ ಕುಟುಂಬ ಎಲ್ಲ ನಾವು ಇಲ್ಲಿ ಸ್ಟೇ ಮಾಡ್ತೀವಿ ಈ ಮನೆಯಲ್ಲಿ, ಈ ಮನೆಯಲ್ಲಿ ನನ್ನ ಈ ಸೋಫಾ ಇಂಥ ಕಡೆ ಇರುತ್ತೆ, ಅಡುಗೆ ಮನೆಯಲ್ಲಿ ಇಲ್ಲಿ ಗ್ಯಾಸ್ ಸ್ಟವ್ ಇರುತ್ತೆ, ಇಲ್ಲಿ ಇದು ವಾಟರ್ ಫಿಲ್ಟರ್ ಇರುತ್ತೆ, ಈ ಥರ ಆ ರೂಮಲ್ಲಿ ಅದಿಟ್ಟಿರ್ತೀನಿ, ಇದಿಟ್ಟಿರ್ತೀನಿ, ಆಚೆ ಬಾಲ್ಕನಿಲಿ ಏನಾದರೂ ಇಟ್ಟಿರ್ತೀನಿ. ಈ ಥರ ನೀವು ಎಷ್ಟು ನಿಮ್ಮ ಮೈಂಡಲ್ಲಿ ಆ ಮನೇಲಿ ಇರಬೇಕು ಅಂದರೆ ನೀವು ಮೆಂಟಲಿ ಆ ಮನೆ ಒಳಗೆ ನಿವಾಸ ಮಾಡ್ತಾ ಇರಬೇಕು, ಸ್ಟೇ ಮಾಡ್ತಾ ಇರಬೇಕು. ನೀವು ಹಾಲಲ್ಲಿ ಕೂತಿದ್ದೀರಿ, ನಿಮ್ಮ ಮಗು ಓಡ್ಕೊಂಡು ಹೊರಗಡೆಯಿಂದ ಬಂದಿದೆ, ಅಥವಾ ನೀವು ಅಲ್ಲಿ ಹೊರಗಡೆ ಕೂತ್ಕೊಂಡು ಅಕ್ಕಪಕ್ಕದ ಮನೆಯವ್ರ ಜೊತೆ ಮಾತಾಡ್ತಾ ಇದ್ದೀರಾ, ಅಥವಾ ನೀವು ಅಲ್ಲಿ ಅಡುಗೆ ಮನೆಯಿಂದ ಅಡುಗೆ ಮಾಡಿ ಎಲ್ಲರಿಗೂ ಬಡಿಸ್ತಾ ಇದ್ದೀರಾ ಡೈನಿಂಗ್ ಹಾಲ್ ಮೇಲೆ. ಈ ರೀತಿ ನೀವು ಅಲ್ಲಿ ಆ ಮನೇಲಿ ನೀವು ನಿಜವಾಗ್ಲೂ ಮನೆ ಕಟ್ಕೊಳ್ತೀರ ಅಲ್ವಾ, ಆ ಕಟ್ಕೊಂಡ್ಮೇಲೆ ಆ ಮನೇಲಿ ಏನೇನು ಮಾಡ್ತಿರ್ತೀರಾ ಅದನ್ನು ಆ ಮಾಡೋ ಟೈಮಲ್ಲಿ ನಿಮ್ಮ ಮನಸ್ಸು ಹೇಗಿರುತ್ತೆ, ನಿಮ್ಮ ಒಂದು ಈ ಹಾರ್ಟಲ್ಲಿ ಏನಿರುತ್ತೆ, ಫೀಲಿಂಗ್ಸ್ ಏನಿರುತ್ತೆ, ಆ ಫೀಲಿಂಗ್ಸ್ನ ತೊಗೊಂಡು ಬನ್ನಿ ಇಲ್ಲಿ ವಿಜುವಲೈಸ್ ಮಾಡ್ಕೊಳ್ಳೋವಾಗ.
ಆ ಫೀಲಿಂಗ್ಸಿಂದ ಎಸ್, ನಾನು ಮನೆ ಕಟ್ಕೊಂಡಿದ್ದೀನಿ, ನಂದು ಈ ಮನೆ, ಈ ಮನೆಯಲ್ಲಿ ನಾನು ನನ್ನ ಫ್ಯಾಮಿಲಿ ಇದ್ದೀವಿ, ನಾನು ಇಲ್ಲಿ ಅಡುಗೆ ಮಾಡ್ತಾ ಇದ್ದೀನಿ, ನನ್ನ ಮಗು ಓಡ್ಕೊಂಡು ಬಂದು ಅಮ್ಮ ಹೊಟ್ಟೆ ಹಸಿತಾ ಇದೆ, ಇನ್ನೂ ಆಗಲಿಲ್ವಾ ಅನ್ನತ್ತೆ. ಆ ರೀತಿ ಒಂದು ಎಕ್ಸ್ಪ್ರೆಷನಲ್ಲಿ ಇರಬೇಕು ನಿಮ್ಮ ಒಂದು. ಈಗ ನಾನು ಹೇಳಿದ್ದು ಬಂದು ನಾನು ಎಕ್ಸ್ಪೀರಿಯನ್ಸ್ ಮಾಡಿಕೊಂಡೇ ಹೇಳಿದೆ, ನೀವು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕು, ಒಳಗಿಂದ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡು ಹೇಳಬೇಕು, ಸುಮ್ಮನೆ ಬಾಯಲ್ಲಿ ಹೇಳೋದಲ್ಲ. ಸೊ ನನಗೆ ಈ ಥರ ಮನೆ ಬೇಕು ಅನ್ನೋದಕ್ಕೂ, ನಾನು ಈ ಥರ ಮನೆ ಕಟ್ಕೊಳ್ತೀನಿ, ಈ ಮನೆಯಲ್ಲಿ ನಾನು ನನ್ನ ಫ್ಯಾಮಿಲಿ ನಾವು ಸ್ಟೇ ಮಾಡ್ತೀವಿ, ಈ ಮನೆಯಲ್ಲಿ ಈ ರೂಮು ನಂದು, ಈ ರೂಮ್ ನನ್ನ ಮಕ್ಕಳದ್ದು, ಆ ರೂಮು ನನ್ನ ಅತ್ತೆ ಮಾವಂದು, ಯಾರಾದರೂ ನಾದಿನಿ ಅವರು ಇವರು ಎಲ್ಲ ಬಂದಾಗ ಈ ಗೆಸ್ಟ್ ರೂಮಲ್ಲಿ ಸ್ಟೇ ಮಾಡ್ತಾರೆ. ಈ ರೀತಿ ನೀವು ಮೆಂಟಲಿ ಆ ಮನೇಲಿ ಸ್ಟೇ ಮಾಡಿದಾಗ ಆವಾಗಲೇ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಅದು ರೀಚ್ ಆಗತ್ತೆ, ನೀವು ಈ ರೀತಿ ಮನೇಲಿದ್ದೀರಾ, ನಿಮ್ಗೆ ಇದು ಕೊಡಬೇಕು ಅಂತ. ಆವಾಗ ಈ ವೈಬ್ರೇಷನ್ನೇ ಯೂನಿವರ್ಸ್ಗೆ ರೀಚ್ ಆಗುತ್ತೆ, ಯೂನಿವರ್ಸ್ ಅದನ್ನು ನಮಗೆ ಕೊಡುತ್ತೆ. ಅದ್ರ ಬದಲು ನನಗೆ ಈ ಮನೆ ಬೇಕು ಅಂದಾಗ ಸಬ್ಕಾನ್ಷಿಯಸ್ ಮೈಂಡ್ಗೆ ಕರೆಕ್ಟು, ನೀನು ಹೂವು ಹಾಕೋಕೆ ನಿಂಗೆ ಈ ಮನೆ ಬೇಕು ತಾನೆ ಅಂತ ಅಂದ್ಕೊಳ್ಳುತ್ತೆ. ಸಬ್ಕಾನ್ಷಿಯಸ್ ಮೈಂಡ್ ಅಂದ್ಕೊಂಡಾಗ ಯೂನಿವರ್ಸೂ ಅದನ್ನೇ ಅಂದ್ಕೊಂಡು ನಿಮ್ಗೆ ಅದನ್ನೇ ಕೊಡ್ತು, ಆ ಮನೆಗೆ ಹೂವು ಹಾಕೋ ಥರ. ಅವ್ರು ನನ್ನ ಕೇಳಿದ್ದೇನು, ನಾನು ಈ ಥರ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡೆ, ಆದರೆ ಈ ಮನೆಗೆ ಹೂವು ಹಾಕೋ ಥರ ಆಯಿತು ನನ್ನ ಪರಿಸ್ಥಿತಿ ಅಂದರು. ನನಗೊಂಥರ ಆಯಿತು, ಇಲ್ಲಿವರೆಗೂ ಯಾರೂ ಈ ಥರ ಹೇಳಿರಲಿಲ್ವಲ್ಲಪ್ಪ ನನಗೆ ಅಂತ. ಆವಾಗ ನಿಧಾನಕ್ಕೆ ಕೇಳಿದೆ ನಾನು, ಹೇಗೆ ಮಾಡ್ಕೊಂಡ್ರಿ, ಏನು ಅಫರ್ಮೇಷನ್ಸ್ ಅಂದ್ಕೊಂಡ್ರಿ, ಮ್ಯಾನಿಫೆಸ್ಟೇಷನ್ಸ್ ಹೇಗೆ ಮಾಡ್ಕೊಂಡ್ರಿ, ಆಗ ನಿಮ್ಮ ವೈಬ್ರೇಷನ್ಸ್ ಹೇಗಿತ್ತು ಎಲ್ಲ ಕೇಳಿದಾಗ ನಿಧಾನಕ್ಕೆ ಶುರು ಮಾಡಿದ್ರು ಹೇಳೋಕ್ಕೆ. ಆವಾಗ ಅಫರ್ಮೇಷನ್ಸಲ್ಲಿ ಹೊತ್ತಿಗೂ ಅವ್ರು ಹೂವು ಕಟ್ಟೋದು, ಆ ಮನೆಗೆ ಹಾಕು ಈ ಮನೆಗೆ ಹಾಕು ಅನ್ನೋದೇ ಇರುತ್ತೆ. ಆ ಟೈಮಲ್ಲಿ ನನಗೆ ಈ ಮನೆ ಬೇಕು ಅಂತ ಕೇಳ್ಕೊಂಡಿದ್ದಾರೆ ಅಷ್ಟೇ ಅವ್ರು ಕೇಳ್ಕೊಂಡಿರೋದು. ಅದರಲ್ಲಿ ನನ್ನ ಫ್ಯಾಮಿಲಿ ಮತ್ತು ನಾನು ಇರಬೇಕು, ನಾವು ನಿವಾಸ ಮಾಡಬೇಕು, ಆ ಮನೆಯಲ್ಲಿ ವಾಸ ಮಾಡಬೇಕು, ಇದನ್ನೆಲ್ಲ ಕೇಳ್ಕೊಂಡಿಲ್ಲ ಅವರು. ನನಗೆ ಆ ಮನೆ ಬೇಕು ಅಷ್ಟೇ ಕೇಳ್ಕೊಂಡ್ರು. ಸೊ ನನಗನ್ನಿಸ್ತು ಈ ಒಂದು ರಿಯಲ್ ಇನ್ಸಿಡೆಂಟ್ನ ನಿಮ್ಮೆಲ್ಲರ ಜೊತೆ ಶೇರ್ ಮಾಡಿಕೊಂಡ್ರೆ ಇದು ನಿಮಗೂ ಯೂಸ್ ಆಗಬಹುದು. ನಿಮ್ಮ ಮ್ಯಾನಿಫೆಸ್ಟೇಷನ್ಸಲ್ಲಿ, ನಿಮ್ಮ ಅಫರ್ಮೇಷನ್ಸಲ್ಲಿ, ನಿಮ್ಮ ಥಾಟ್ಸಲ್ಲಿ ಇದನ್ನೆಲ್ಲ ನೀವು ತಿಳ್ಕೊಂಬಿಟ್ರೆ ಕರೆಕ್ಷನ್ ಮಾಡ್ಕೋಬಹುದಲ್ವಾ? ಅದಕ್ಕೆ ಈ ವಿಡಿಯೋನ ಮಾಡ್ತಿದ್ದೀನಿ. ಸೊ ನೀವೇನಾದರೂ ಯಾವುದಾದ್ರೂ ಮನೆ ಕಟ್ಕೋಬೇಕು ಅಂತಿದ್ದಾಗ ನೀವು ಡ್ರೈವರ್ ಕೆಲಸ ಮಾಡ್ತಿದ್ರೆ ಅಥವಾ ಮನೆ ಕೆಲಸ ಮಾಡ್ತಿದ್ರೆ ಅಥವಾ ಆ ಮನೆಗೆ ರಿಲೇಟೆಡ್ ಏನೇ ಕೆಲಸ ಮಾಡ್ತಿದ್ರೂ ನನಗೆ ಈ ಮನೆ ಬೇಕು ಅಂತ ಅಂದ್ಕೊಳ್ಳೋ ಬದಲು ಈ ಥರ ಮನೆ ನಾನು ಕಟ್ಕೋತೀನಿ, ಇದೇ ಮನೆ ಇನ್ನೂ ಚೆನ್ನಾಗಿರುತ್ತೆ, ಅಲ್ಲಿ ಈ ಕಲರ್ ಇರುತ್ತೆ, ನನಗೆ ಈ ಕಲರ್ ಇಷ್ಟ, ಹೊರಗಡೆ ಗೇಟ್ ಈ ಥರ ಇರುತ್ತೆ, ಒಳಗಡೆ ಈ ರೀತಿ ಇಲ್ಲಿ ರೂಮ್ ಇರುತ್ತೆ, ಇಲ್ಲಿ ಅಡುಗೆ ಮನೆ ಇರುತ್ತೆ, ಇಲ್ಲಿ ಪೂಜಾ ರೂಮ್ ಇರುತ್ತೆ, ಈ ರೀತಿ ಎಲ್ಲ ಅಂದ್ಕೊಂಡು ಆ ಮನೇಲಿ ನೀವು ಹೇಗೆ ಪೂಜೆ ಮಾಡ್ತಿದ್ದೀರಾ, ಶುಕ್ರವಾರ ಆಯಿತು ಹೇಗೆ ಪೂಜೆ ಮಾಡ್ತಿದ್ದೀರಾ, ಆಮೇಲೆ ಅಡುಗೆ ಆಯಿತು ಹೊರಗಡೆ ಬಂದ್ರಿ, ಅಕ್ಕಪಕ್ಕದ ಮನೆಯವರು ಇದ್ದಾರೆ, ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ದಾರೆ, ಅವ್ರ ಜೊತೆ ಹೇಗೆ ಮಾತಾಡ್ತಿದ್ದೀರಾ, ಈ ರೀತಿ ಎಲ್ಲ ಫುಲ್ಲಾಗಿ ನೀವು ಅಲ್ಲಿ ಆಲ್ಮೋಸ್ಟ್ ನಿಮ್ಮ ಇಮ್ಯಾಜಿನೇಷನಲ್ಲಿ ಒಂದು ಫಿಲಮ್ ನಡೀತಾ ಇರಬೇಕು. ಆ ಫಿಲಮಲ್ಲಿ ನೀವೇ ಹೀರೋ, ನೀವೇ ಹೀರೋಯಿನ್ನು. ಎಷ್ಟು ರಿಯಾಲಿಸ್ಟಿಕ್ಕಾಗಿ ನಡಿಬೇಕು ಅಂದರೆ ಆ ಫಿಲಮ್ಮು ನಿಮ್ಮ ಕಣ್ಣಿಗೆ ಹಾಗೆ ಅದು ರಿಯಲ್ಲಾಗೆ ನಡೀತಾ ಇದೆಯಾ ಅಂತ ಅನ್ನಿಸ್ಬೇಕು. ಅದನ್ನೇ ವಿಜುವಲೈಸ್ ಅನ್ನೋದು. ಸುಮ್ಮನೆ ಇಮ್ಯಾಜಿನ್ ಮಾಡ್ಕೊಂಬಿಟ್ರೆ ಏನೂ ನಡೆಯಲ್ಲ, ಖಂಡಿತ ನಡೆಯಲ್ಲ. ನಿಮಗಿದು ನಡೀಲೇಬೇಕು ಅಂದರೆ ಡೀಪಾಗಿ ಇಮೋಷನ್ಸ್ ಇರಬೇಕು, ಫೀಲಿಂಗ್ಸ್ ಇರಬೇಕು. ಅಂದರೆ ಆ ಪಿಕ್ಚರೈಸೇಷನ್ ಇಲ್ಲಿರಬೇಕು, ಪಿಕ್ಚರೈಸೇಷನಲ್ಲಿ ಫೀಲಿಂಗ್ಸ್ ಇರಬೇಕು, ಎಮೋಷನ್ಸ್ ಇರಬೇಕು. ನಾನು ಇಲ್ಲಿ ಆಟ ಆಡ್ತಾ ಇದ್ದೀನಿ, ಅಯ್ಯೋ ನನ್ನ ಮಗು ಇಲ್ಲಿ ಬಿದೋಗಿದೆ, ನಾನು ಇಲ್ಲಿ ಸ್ಟೆಪ್ ಇಟ್ಟಿದ್ದೆ ಅಲ್ವಾ, ಬೇಡ ಈ ಸ್ಟೆಪ್ಪನ್ನು ತೆಗೆಸ್ಬಿಡ್ಬೇಕು, ಆವಾಗ ಮಗು ಸೇಫಾಗಿ ಆಟ ಆಡುತ್ತೆ. ಅಷ್ಟೊಂದು ಡೀಪಾಗಿ ನೀವು ಆ ಮನೇಲಿ ವಾಸ ಮಾಡ್ತಾ ಇರಬೇಕು ಮೆಂಟಲಿ. ಆಮೇಲೆ ಅಷ್ಟಕ್ಕೆ ನಿಲ್ಲಿಸಬೇಡಿ. ಆ ಥರ ಮನೆ ಕಟ್ಟೋದಕ್ಕೆ ನೀವೇನು ಮಾಡಬೇಕು, ಎಷ್ಟು ಎಫರ್ಟ್ ಹಾಕಬೇಕು, ಅದಕ್ಕೆ ಎಷ್ಟು ಹಣ ಹೊಂದಿಸ್ಬೇಕು, ಎಲ್ಲವನ್ನು ರೆಡಿ ಮಾಡ್ಕೊಳ್ಳಿ. Effort, effort, effort. ನಾನು ಇದನ್ನು ಪ್ರತಿ ವಿಡಿಯೋಲಿ ಇನ್ಮೇಲೆ ಹೇಳ್ತೀನಿ. ಯಾಕೆಂದರೆ ನಾನು ಯಾರ್ಯಾರಿಗೆ ಏನೇನು ಕೌನ್ಸಿಲಿಂಗ್ಸ್ ಎಲ್ಲ ಕೊಡ್ತೀನಲ್ವ, ಮಾತಾಡ್ತೀನಲ್ವ, ಅವರು ತುಂಬ ಜನ ನಾನು ಅಬ್ಸರ್ವ್ ಮಾಡಿರೋ ಹಾಗೆ ಮ್ಯಾನಿಫೆಸ್ಟೇಷನ್ಸ್ ಮಾಡಿಬಿಡ್ತಾರೆ, ಹೇಳಿದ್ದೆಲ್ಲ ಕರೆಕ್ಟಾಗಿ ಫುಲ್ ಫೀಲಿಂಗ್ಸಿಂದನೂ ಮಾಡ್ತಾರೆ, ಎಲ್ಲ ಮಾಡಿ ಎಫರ್ಟ್ ಇರಲ್ಲ, ಏನು ಎಫರ್ಟ್ ಹಾಕಿರಲ್ಲ. ಎಫರ್ಟ್ ಹಾಕಿಲ್ಲ ಅಂದರೆ ಮುಂದಕ್ಕೆ ಹೇಗೆ ಹೋಗುತ್ತೆ ಗಾಡಿ ಅಲ್ವಾ? ನೀವು ಎಫರ್ಟ್ ಹಾಕಿದ್ರೆ ತಾನೇ ಅದು ಯೂನಿವರ್ಸ್ ಕೂಡ ಬಂದು ಅದನ್ನು ಸಕ್ಸಸ್ಫುಲ್ ಮಾಡೋಕ್ಕಾಗೋದು. ಹಾಕಿ ಎಫರ್ಟನ್ನು, ಎಫರ್ಟ್ ಹಾಕ್ಬಿಟ್ಟು ಧೈರ್ಯವಾಗಿ ಯೂನಿವರ್ಸ್ ಮೇಲೆ ಭಾರ ಹಾಕ್ಬಿಟ್ಟು ಮುಂದಕ್ಕೆ ಹೋಗಿ, ನಿಮಗೆ ಗೊತ್ತಿಲ್ಲದೆ ಇರೋಂಗೆ ಯಾವ ಕಷ್ಟ ಇಲ್ಲದೆ ಯಾವ ಅಡೆತಡೆ ಇಲ್ಲದೆ ಆರಾಮಾಗಿ ಕಟ್ಟಿರ್ತೀರ ಮನೇನ. ಕಟ್ಬಿಟ್ಟು ನೀವು ಹೇಗೆಲ್ಲ ವಿಜುವಲೈಸ್ ಮಾಡಿಕೊಂಡ್ರು ಅದೇ ರೀತಿ ಆ ಮನೇಲಿ ನೀವು ವಾಸ ಮಾಡ್ತಿರ್ತೀರ. ಎಲ್ಲವೂ ಹಾಗೆ ಆಗುತ್ತೆ. ನೀವೆಲ್ಲ ಮುಗಿಸ್ಕೊಂಡು ಆ ಮನೆಗೆ ಹೋದಾಗ ಇದೆಲ್ಲ ಒಂದು ಕನಸು ಥರ ಇರುತ್ತೆ, ಒಂದು ಬ್ಯೂಟಿಫುಲ್ ಕನಸು, ಒಂದು ಒಳ್ಳೆ ಕನಸು, ಬೆಳಗಿನ ಜಾವ ಬರೋ ಒಳ್ಳೆ ಕನಸು ಥರ ಇರುತ್ತೆ. ಸೊ ನಿಮ್ಮ ಲೈಫಲ್ಲಿರುವಂಥ ಎಲ್ಲ ಪ್ರಾಬ್ಲಮ್ಸ್ಗೂ ಇದೇ ರೀತಿನ ಅಪ್ಲೈ ಮಾಡಿ. ಇದೇ ನಾನು ಈಗ ಏನೇನು ಹೇಳಿದೆ ಇದನ್ನೇ ಅಪ್ಲೈ ಮಾಡಿ ನಿಮ್ಮ ಎಲ್ಲ ಮ್ಯಾನಿಫೆಸ್ಟೇಷನ್ಸ್ಗೆ. ನೀವು ಹೇಗೆ, ನೀವು ಏನು ಹಣ ಬೇಕು ಅಂದ್ಕೊಳ್ತಾ ಇದ್ದೀರಾ, ಸುಮ್ಮನೆ ನನಗೆ ಹಣ ಬೇಕು, ನನಗೆ ಸಾಲ ಇದೆ ಸಾಲ ಇದೆ ಅಂತ ಅಂದ್ಕೊಂಡಾಗ ಸಾಲದ ಮೇಲೆ ಫೋಕಸ್ ಹೋಗ್ತಾ ಇರುತ್ತೆ.
ನನಗೆ ಹಣ ಬೇಕು, ನಾನು ಯಾರ ಹತ್ರ ಎಲ್ಲ ಹಣ ತಗೊಂಡಿದ್ದೀನೋ ಅವ್ರಿಗೆ ಅವ್ರು ಕೇಳ್ದೇನೆ ನಾನು ಅವ್ರಿಗೆ ಹಣ ಹಿಂತಿರುಗಿಸೋ ರೀತೀಲಿ ನನಗೆ ಹಣ ಸಿಗುತ್ತೆ. ನಾನು ಎಲ್ಲರಿಗೂ ಹಣ ಕೊಟ್ಟು ನಾನು ಖುಷಿಯಾಗಿರ್ತೀನಿ. ನಾನು ಇವ್ರಿಗೆ ಇಷ್ಟು ಹಣ ಕೊಡಬೇಕು, ಅವ್ರಿಗೆ ಅಷ್ಟು ಹಣ ಕೊಡಬೇಕು ಅಂತ ಕ್ಲಿಯರಾಗಿ ಕೇಳ್ಕೊಳ್ಳಿ. ಇಲ್ಲ ಸುಮ್ಮನೆ ನನಗೆ ಹಣ ಬೇಕು, ನಾನು ಅವ್ರಿಗೆ ಇಷ್ಟು ಕೊಡಬೇಕು, ಇವ್ರಿಗೆ ಅಷ್ಟು ಕೊಡಬೇಕು ಅಂದರೆ ಯೂನಿವರ್ಸ್ಗೆ ಕನ್ಫ್ಯೂಸ್ ಆಗುತ್ತೆ. ನೀವು ಆಟೋಲ್ಲಿ ಹತ್ತಿ ಆಟೋ ಡ್ರೈವರ್ಗೆ ಈ ಏರಿಯಾಗೆ ಹೋಗಿ ಅಂತ ಹೇಳಿಬಿಟ್ರೆ, ಮಲ್ಲೇಶ್ವರಂಗೆ ಹೋಗಿ ಅಂದ್ಬಿಟ್ರೆ, ಆ ಮಲ್ಲೇಶ್ವರಂ ಎಷ್ಟು ದೊಡ್ಡದಾಗಿದೆ, ಅದೇನು ಇಷ್ಟು ಸಣ್ಣದಲ್ಲ. ಆ ಮಲ್ಲೇಶ್ವರಮಲ್ಲಿ ಯಾವ ರೋಡು, ಯಾವ ಕ್ರಾಸು, ಯಾವ ಮೇನು ಎಲ್ಲ ಕೇಳ್ತಾರೆ ತಾನೆ. ಅದೇ ರೀತಿ ಸ್ಪಷ್ಟತೆ ನಿಮ್ಮ ಮ್ಯಾನಿಫೆಸ್ಟೇಷನಲ್ಲಿ clarity is very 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 important. ಕ್ಲಾರಿಟಿನ first ತಂದ್ಕೊಳ್ಳಿ ಮೈಂಡಲ್ಲಿ. ನೀವು ಮ್ಯಾನಿಫೆಸ್ಟೇಷನ್ ಅಂದ್ಕೊಳ್ಳೋಕ್ಕಿಂತ ಮುಂಚೆನೇ ಕ್ಲಾರಿಟಿನ ಅಂದ್ಕೊಂಡಿರಿ. ಏನನ್ನು ಮ್ಯಾನಿಫೆಸ್ಟ್ ಮಾಡ್ಕೋಬೇಕು, ಎಷ್ಟನ್ನು, ಎಷ್ಟುವರೆಗೂ, ಮನೆ ಅಂದರೆ ಯಾವ ರೀತಿ, ಡ್ಯೂಪ್ಲೆಕ್ಸಾ, ಸಿಂಗಲ್ಲಾ, ಅಪಾರ್ಟ್ಮೆಂಟ್ ಥರನಾ, ಅಥವಾ ಸುಮ್ಮನೆ ಒಂದು ಐದಾರು ಮನೆ ಇರುವಂಥ ಒಂದು ಬಿಲ್ಡಿಂಗಲ್ಲಿ ಒಂದು ಮನೆನಾ, ಅಥವಾ ಇಂಡಿವಿಜುವಲ್ ಮನೆನಾ, ಈ ರೀತಿ. ಮನೆ ಅಂದರೆ ಎಲ್ಲವೂ ಮನೆಯೇ. ಸಣ್ಣದು ಒಂದು ಸಿಂಗಲ್ ಬೆಡ್ರೂಮ್ದು ಮನೆಯೇ, ಒಂದು ದೊಡ್ಡ ಡೂಪ್ಲೆಕ್ಸ್ ಬಂಗ್ಲೋ ಕೂಡ ಒಂದು ಮನೆಯೇ ಅಲ್ವಾ. So clarity is important. Relationship, ನನಗೂ ಅವ್ರಿಗೂ ರಿಲೇಷನ್ಶಿಪ್ ಚೆನ್ನಾಗಿರಬೇಕು, ನನಗೂ ಅವ್ರಿಗೂ ರಿಲೇಷನ್ಶಿಪ್ ಚೆನ್ನಾಗಿರಬೇಕು ಅಂದರೆ ಯಾರಿಗೆ? ಯಾರಿಗೆ? ನಿಮ್ಮ ಮಕ್ಕಳಿಗ, ಗಂಡನ್ಗ, ಹೆಂಡ್ತಿಗ, ಅತ್ತೆ ಮಾವನ್ಗ, ಅಕ್ಕಪಕ್ಕದವ್ರಿಗ, ಫ್ರೆಂಡ್ಸ್ಗ, ಯಾರ ಜೊತೆ ನಿಮ್ಮ ರಿಲೇಷನ್ಶಿಪ್ ಚೆನ್ನಾಗಿಲ್ಲ? ಸ್ಪಷ್ಟತೆ. ಓಕೆ, ನನಗೆ ಒಳ್ಳೆ ಜಾಬ್ ಬೇಕು, ನನಗೆ ಒಳ್ಳೆ ಜಾಬ್ ಬೇಕು, ನನಗೆ ಒಳ್ಳೆ ಜಾಬ್ ಬೇಕು, ಸಿಕ್ಕಿದೆ ಜಾಬ್, ಸಿಕ್ಕಿದೆ ಜಾಬ್, ಸಿಕ್ಕಿದೆ. ಯಾವ ರೀತಿ ಜಾಬ್ ಬೇಕು? ಸಾಫ್ಟ್ವೇರಲ್ಲಿ ಬೇಕಾ, ಗೇಮಿಂಗಲ್ಲಿ ಬೇಕಾ, ಹಾರ್ಡ್ವೇರಲ್ಲಿ ಬೇಕಾ, ನೆಟ್ವರ್ಕಿಂಗಲ್ಲಿ ಬೇಕಾ, ಯಾವ ಕಂಪನೀಲಿ ಬೇಕು? ಕೇಳ್ಕೊಳ್ಳಿ ಸ್ಪಷ್ಟತೆ. ಕರಿಯರ್, ನಾನೀಗ ಓದ್ತಾ ಇದ್ದೀನಿ, ಇದಾದಮೇಲೆ ಏನು ಮಾಡಬೇಕು ನನಗೆ ಗೊತ್ತಿಲ್ಲ, ಜಾಬ್ ಮಾಡಲಾ? ಓಕೆ ಸರಿ, ಜಾಬೇ ಮಾಡ್ತೀನಿ, ಫೈನ್ ಅಂದ್ಕೊಂಬಿಟ್ರೆ ಆಗಲ್ಲ, ನಾನು ಓದ್ಬಿಟ್ಟು ಜಾಬ್ ಮಾಡಬೇಕು ಅಂತ. ಯಾವ ರೀತಿ ಜಾಬ್? ಅಥವಾ ನೀವು MBA ಮಾಡ್ತಿದ್ದೀರಾ, ಬಿಸ್ನೆಸ್ ಮಾಡಬೇಕಾ, ನಾನು ಓದ್ಬಿಟ್ಟು ಬಿಸ್ನೆಸ್ ಮಾಡ್ತೀನಿ, ಸಕ್ಸಸ್ಫುಲ್ ಆಗುತ್ತೆ, ನಾನು ಕೋಟ್ಯಾಧೀಶ್ವರ ಆಗ್ಬಿಡ್ತೀನಿ, ಈ ಥರ ಕನಸು ಕಾಣೋ ಬದಲು ಏನು ಬಿಸ್ನೆಸ್ ಅಂದ್ಕೊಂಡಿದ್ದೀರಾ? ಇನ್ನೂ ಸ್ಪಷ್ಟತೆ ಇಲ್ವಾ? ನನಗೆ ಸ್ಪಷ್ಟತೆ ಕೊಡುವಂಥ ಸಂಕೇತಗಳನ್ನು ತೋರಿಸು ಯೂನಿವರ್ಸ್ ಅಂತ ಕೇಳ್ಕೊಳ್ಳಿ. ಯಾವಾಗೆಲ್ಲ ನೀವು ಕನ್ಫ್ಯೂಸ್ಡ್ ಆಗಿದ್ದೀರೋ ಆವಾಗೆಲ್ಲ ಯೂನಿವರ್ಸ್ನೇ ಕೇಳಿ. ಯೂನಿವರ್ಸ್ ಹೇಗೆ ಅಂದರೆ, ನಮಗೊಂದು ಈ ಅಲಾವುದ್ದೀನ್ ಅದ್ಭುತ ದೀಪ ಇರುತ್ತಲ್ಲ, ಮ್ಯಾಜಿಕ್ ಲ್ಯಾಂಪ್, ಆ ಥರ ಏನೇ ಬೇಕಂದರೂ ಅದನ್ನು ಕೇಳ್ಕೊಂಬಿಡಿ.
ನಾನು ಹಾಗೆಪ್ಪ, ಅಡುಗೆ ಮಾಡುವಾಗ ಅಡುಗೆ ಮಾಡ್ತಾ ಮಾಡ್ತಾ ನನ್ನ ಫೋಕಸ್ ಫುಲ್ ಅಡುಗೆ ಮೇಲಿರುತ್ತೆ. ನನ್ನ ಫುಲ್ ಪ್ರೀತಿಯಿಂದ ಮಾಡ್ತೀನಿ. ಯಾಕೆಂದರೆ ಮಾಡ್ತಾ ಇರೋದು ಯಾರಿಗೆ? ನನ್ನ ಗಂಡನಿಗೆ, ನನ್ನ ಮಕ್ಕಳಿಗೆ, ನನ್ನ ಅತ್ತೆ ಮಾವಂದ್ರಿಗೆಲ್ವಾ, ನನ್ನ ಫ್ಯಾಮಿಲಿ ತಾನೇ, ಎಲ್ಲರೂ ಚೆನ್ನಾಗಿರಬೇಕು ತಾನೇ. ಫುಲ್ ಪ್ರೀತಿಯಿಂದ ಅಡುಗೆ ಮಾಡ್ತೀನಿ. ಅಡುಗೆ ಮಾಡಿ ಮುಗಿಸಿದ ತಕ್ಷಣ ಯೂನಿವರ್ಸ್ ನನಗೆ ಎಷ್ಟು ಖುಷಿ ಆಯಿತು, ಇವತ್ತು ನೀನು ನನಗೆ ಅಡುಗೆ ಮಾಡೋ ಟೈಮಲ್ಲಿ ಯಾವ ಡಿಸ್ಟರ್ಬೆನ್ಸು ಇಲ್ಲದೆ ಅಡುಗೆ ಮಾಡೋಕ್ಕೆ ನನಗೆ ಸಹಾಯ ಮಾಡಿದ್ಯಾ, ತುಂಬ ತುಂಬ thanks ಅಂತ ಹೇಳ್ಕೊತೀನಿ. ನಿತ್ಯ ಯೂನಿವರ್ಸ್ ಜೊತೆ ಹೀಗೆ ಮಾತಾಡ್ಕೋತಾನೇ ಇರ್ತೀನಿ ಮೈಂಡಲ್ಲಿ. ಯಾವಾಗ ಎಲ್ಲಿ ಯಾವುದಾದ್ರೂ ಕೆಲಸದಲ್ಲಿ ಒಂದು ಡಿಸ್ಟರ್ಬೆನ್ಸ್ ಬಂತು, ಅಲ್ಲಿ ನಮ್ಮ ಒಳಗೆ ಎಲ್ಲೋ ಒಂದು ನೆಗೆಟಿವಿಟಿ ಇದೆ ಅಂತ ಅರ್ಥ. ಆ ನೆಗೆಟಿವಿಟಿ ಏನಾದರೂ ಇದ್ದರೆ ಅದನ್ನು ನೀವು ತಿಳ್ಕೊಂಡು ಚೇಂಜ್ ಮಾಡ್ಕೊಳ್ಳಿ. ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಪಾಸಿಟಿವ್ ಆಗಿ ಚೇಂಜ್ ಮಾಡಿಕೊಂಡು ಮಾಡಿ, ಎಲ್ಲವೂ ಒಳ್ಳೆಯದಾಗತ್ತೆ. ನೀವು ಅಂದ್ಕೊಂಡಿದ್ದೆಲ್ಲ ನೆರವೇರಬೇಕು, ನಿಮ್ಮ ಕನಸುಗಳೆಲ್ಲ ನನಸಾಗಬೇಕು ಅಂತ ತುಂಬ ಹೃದಯದಿಂದ ನಾನು ಕೇಳಿಕೊಂಡು ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ. ಧನ್ಯವಾದಗಳು ಸ್ನೇಹಿತರೆ. Thank you.